ಯೂಶಲಿ ಚಿಕ್ಕ ಮಕ್ಕಳಿದ್ದಾಗ ಫೇಸ್ ಆಗಿರ್ಬೋದು, ಸ್ಕಿನ್ ಆಗಿರ್ಬೋದು ಕ್ಲಿಯರ್ ಆಗಿರುತ್ತೆ. ಅದೇ ದೊಡ್ಡ ಆಗ್ತಾ ಆಗ್ತಾ ಕೆಲವೊಂದಿಷ್ಟು ಕ್ರೀಮ್ಸ್ಗಳನ್ನು ಆ್ಯಡ್ ನೋಡಿ ಇರಬಹುದು, ಅವರಾಗೆ ಅವರು ತಗೊಳ್ಳೋದಕ್ಕೆ ಶುರು ಮಾಡ್ತಾರೆ. ಸೊ ಅದು ನಮ್ಮ ಸ್ಕಿನ್ ಮೇಲೆ ಯಾವ ರೀತಿಯ ಪರಿಣಾಮವನ್ನು ಬೀರುತ್ತೆ?
ಸೊ ಹೆಚ್ಚಾಗಿ ಲೈಕ್ ಸ್ಮಾಲ್ ಚಿಲ್ಡ್ರನ್ನಲ್ಲಿ ಸ್ಕಿನ್ will be sensitive ಅಂತಲೇ ಹೇಳ್ಬೋದು, and mild products will be suitable. So ಕೆಲವ್ರಿಗೆ ಅದು ಸೆಟ್ ಆಗುತ್ತೆ, ಇನ್ನು ಕೆಲವ್ರಿಗೆ ಅಡ್ವರ್ಸ್ ರಿಯಾಕ್ಷನ್ ಆಗ್ಬೋದು, ಅಲರ್ಜಿಕ್ ರಿಯಾಕ್ಷನ್ಸ್ ಅಂತ ಹೇಳ್ತೀವಿ. It can be like contact dermatitis ಅಂತ ಹೇಳ್ಬೋದು. ಸೊ ಮೋಸ್ಟ್ ಆಫ್ the ನೋಡುವಂಥದ್ದು, ಕೆಲವರು ಸನ್ ಲೈಕ್ ಹೊರಗಡೆ ಹೋಗ್ತಾರೆ, ಸೊ ಬಿಸಿಲಿಗೆ ಎಕ್ಸ್ಪೋಜರ್ ಆದ ತಕ್ಷಣ ಅವ್ರಿಗೆ ಪಿಗ್ಮೆಂಟೇಷನ್ ಅಥವಾ ಟ್ಯಾನಿಂಗ್ ಶುರು ಆಗುತ್ತೆ ಆ್ಯಂಡ್ ರೆಡ್ನೆಸ್ ಆಗುವಂಥದ್ದು ಚರ್ಮದಲ್ಲಿ. ಸೊ ಇದರಿಂದ ಬರ್ನಿಂಗ್ ಆಗುವಂಥದ್ದು, ಸೊ ಹಲವಾರು ಸಿಮ್ಟಮ್ಸ್ ಕಾಸ್ ಮಾಡುತ್ತೆ. So before using it definitely ಅವರು ಅವರ ಚರ್ಮಕ್ಕೆ ಸೂಟ್ ಆಗುವಂಥದ್ದು ಅಥವಾ ಟೆಸ್ಟ್ ಮಾಡಿ ಯೂಸ್ ಮಾಡುವಂಥದ್ದು ಒಳ್ಳೆಯದು ಅಂತ ಹೇಳ್ಬೋದು.
ಟೆಸ್ಟ್ ಮಾಡಿಸ್ಬೇಕು. ಓಕೆ, ಸೊ ಈಗ ಒಂದು ಮನೆಯಲ್ಲಿ, ಒಂದು ಫ್ಯಾಮಿಲಿಯಲ್ಲಿ 4 to 5 members ಇರ್ತಾರೆ. ಅವರೆಲ್ಲರೂ ಕೂಡ ಒಂದೇ ಸೋಪ್ ಅಥವಾ ಟವೆಲ್ಗಳನ್ನ ಯೂಸ್ ಮಾಡ್ತಾ ಇರ್ತಾರೆ. ಇದರಿಂದ ಕೂಡ ಸ್ಕಿನ್ ರಿಲೇಟೆಡ್ ಸಮಸ್ಯೆ ಉಂಟಾಗಬಹುದಾ? ಏನಾದರೂ ಚಾನ್ಸಸ್ ಇದೆಯಾ?
ಸೊ ನೀವು ಹೇಳಿದಾಗೆ ಮೋಸ್ಟ್ ಆಫ್ the ಕೇಸಸಲ್ಲಿ ನಾವು ನೋಡೋದಾದರೆ ಟೀನಿಯಾ ಅಥವಾ ಫಂಗಲ್ ಇನ್ಫೆಕ್ಷನ್ಸ್ ಹೆಚ್ಚಾಗಿ ನೋಡ್ತೀವಿ. So using of like other articles ಅಂತಲೇ ಹೇಳ್ಬೋದು, ಎಸ್ಪೆಷಲಿ ಪರ್ಸ್ನಲ್ ಆರ್ಟಿಕಲ್ಸ್ ಇರ್ಬೋದು, ಸೋಪ್ ಇರ್ಬೋದು ಅಥವಾ ಟವಲ್ಸ್ ಇರ್ಬೋದು. And so already infected person ಇರ್ತಾರೆ, ಲೈಕ್ ಫಂಗಲ್ ಇನ್ಫೆಕ್ಷನ್ ಆಲ್ರೆಡಿ ಆಗಿರುತ್ತೆ. So it will be in like ಅವ್ರಿಗೆ ಕಾಂಟೇಜಿಯಸ್ ಸ್ಟೇಟ್. ಸೊ ಆ ಟೈಮಲ್ಲಿ ಬೇರೆಯವ್ರು ಕೂಡ ಯೂಸ್ ಮಾಡಿದಾಗ ಸೊ ಇಮಿಡಿಯೇಟಾಗಿ ಅವರ ಚರ್ಮದ ಮೇಲೆ ಕೂಡ ರ್ಯಾಷಸ್ ಬರ್ಬೋದು, ಇಚಿಂಗ್ ಆಗ್ಬೋದು, ಎರಪ್ಷನ್ಸ್ ಆಗುವಂಥದ್ದು. ಸೊ ತದನಂತರ ಅದು ಬರ್ನಿಂಗ್ ಆಗುವಂಥದ್ದು. ಸೊ ಒಂದೊಂದೇ ಸಿಮ್ಟಮ್ ಶುರು ಆಗುತ್ತೆ. ಆ್ಯಂಡ್ ಎಕ್ಸ್ಟರ್ನಲ್ ಅಪ್ಲಿಕೇಶನ್ ಹಚ್ಚಿದಾಗ ಸೊ ಆ ತಕ್ಷಣಕ್ಕೆ ಅವ್ರಿಗೆ ರಿಕವರಿ ಅಂತ ಅನಿಸಿದ್ರು ಕೂಡ ಸೊ ಮತ್ತೆ ಮತ್ತೆ ಬೇರೆ ಪಾರ್ಟ್ಸಲ್ಲಿ ಸ್ಪ್ರೆಡ್ ಆಗ್ಬೋದು. And it can cause pigmentation, ಆ ಜಾಗದಲ್ಲಿ ಕಪ್ಪಾಗುವಂಥದ್ದಿರ್ಬೋದು, ಇಚಿಂಗ್ ಆಗುವಂಥದ್ದಿರ್ಬೋದು. ಎಸ್ಪೆಷಲಿ ವೆಟ್ ಕ್ಲಾತ್ ಯೂಸ್ ಮಾಡಿದಾಗ ಅಥವಾ ವೆಟ್ ಇನ್ನರ್ಸ್ ಯೂಸ್ ಮಾಡಿದಾಗ ಥೈಸಲ್ಲಿ ಹೆಚ್ಚಾಗಿ ಕಾಣಿಸುತ್ತೆ. ಟೀನಿಯಾ ವಲ್ಗ್ಯಾರಿಸ್ ಇರ್ಬೋದು, ಸಮ್ಟೈಮ್ಸ್ ಟೀನಿಯಾ ಕೆಪಿಟಸ್ ಅಂತ ಹೇಳ್ತೀವಿ, ಅಂದರೆ ತಲೆ ಭಾಗದಲ್ಲಿ ಕಾಣಿಸ್ಕೊಳ್ಳುವಂಥದ್ದು. ಹೀಗೆ ಹಲವಾರು ಒಂದು ಫಂಗಲ್ ಇನ್ಫೆಕ್ಷನ್ಸ್ನ ನಾವು ನೋಡ್ಬೋದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya Digital Networks 53, Gajanan Digital number 836, Malnad Infotech Private Limited number 56, Metrocast number 830, Victory Digital number 167ರಲ್ಲಿ ನೋಡಿ ಆನಂದಿಸಿ.